ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಭಕ್ತಿಯ ಅನುಭೂತಿ. ಈ ಕತೆ ಪೂರ್ತಿಯಾಗಿ ಕೇಳಿ. ಶ್ರಾವಣ ತಿಂಗಳಲ್ಲಿ ಶಿವನ ಯಾವುದೇ ಒಂದು ಕಥೆಯಾಗಲಿ ಅಥವಾ ವಿಶೇಷವಾದ ಯಾವುದೇ ಒಂದು ಸಂಗೀತ ಅಥವಾ ಜ್ಞಾನ ಬರುವಂಥ ಯಾವುದೇ ಒಂದು ಸ್ಟೋರಿ ಇದ್ದರೆ ಅದನ್ನು ಕೇಳಿ. ಅದರಿಂದ ನಿಮಗೆ ಮೈಂಡಲ್ಲಿ ತುಂಬ ಪವರ್ಫುಲ್ ಆದಂತಹ ಶಕ್ತಿ ನಿಮ್ಮಲ್ಲಿ ಪ್ರವೇಶಿಸುತ್ತೆ. ಹಾಗಾಗಿ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ಯಾವಾಗಲೂ ನೀವು ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರಲ್ಲ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಒಂದು ಗ್ರಾಮದಲ್ಲಿ ಬಹಳ ವರ್ಷಗಳಿಂದ ಒಬ್ಬ ಶಿವಭಕ್ತನು ತನ್ನ ಆರಾಧ್ಯನಾದ ಪರಮಶಿವನನ್ನು ಪೂಜಿಸುತ್ತಾ ಇರುತ್ತಾನೆ. ಹಾಗೆ ಅವನಿಗೆ ಎಷ್ಟೊಂದು ವರ್ಷಗಳ ಕಾಲ ನಿಷ್ಠೆಯಿಂದ ಪ್ರಾರ್ಥಿಸಿದರೂ ಒಂದು ದಿನವೂ ನನ್ನ ಭಕ್ತಿಗೆ ಮೆಚ್ಚಿ ಶಿವನ ಪ್ರತ್ಯಕ್ಷನಾಗಿ ನನ್ನನ್ನು ವಿಚಾರಿಸಲೇ ಇಲ್ಲ ಎಂದು ಬಹಳ ಬೇಸರ ಆಯಿತು. ಅಂದೇ ಅವನು ಇನ್ನು ಮುಂದೆ ನಾನು ಶಿವನನ್ನು ಪೂಜಿಸುವುದೇ ಇಲ್ಲವೆಂದು ನಿಶ್ಚಯಿಸಿದ. ಆ ಶಿವನ ವಿಗ್ರಹವನ್ನು ಒಳಕೋಣೆಯ ಅಟ್ಟದ ಮೇಲೆ ಇಟ್ಟುಬಿಟ್ಟ. ನಂತರ ವಿಷ್ಣುವನ್ನು ಪೂಜಿಸಲು ಪ್ರಾರಂಭಿಸಿದನು. ಅವನು ಅಭಿಷೇಕ ಪ್ರಿಯನಾದರೆ ವಿಷ್ಣು ಅಲಂಕಾರ ಪ್ರಿಯ ಎಂದು ಅವನಿಗೆ ವಿಧ ವಿಧವಾದ ಅಲಂಕಾರ ಮಾಡಿ ಊದುಬತ್ತಿ ಸಾಂಬ್ರಾಣಿ ಹಚ್ಚಿ ಮಂಗಳಾರತಿ ಮಾಡುವಾಗ ಅಟ್ಟದ ಮೇಲಿಟ್ಟಿದ್ದ ಶಿವನ ವಿಗ್ರಹ ಜ್ಞಾಪಕಕ್ಕೆ ಬಂದು, ಅಯ್ಯೋ ಶಿವನಿಗೆ ಇದೆಲ್ಲ ಹಿಡಿಸುವುದಿಲ್ಲವೆಂದು ಅವಸರ ಅವಸರವಾಗಿ ಅಟ್ಟಿ ಏರಿ ಅಲ್ಲಿಟ್ಟಿದ್ದ ಶಿವನ ವಿಗ್ರಹದ ಮೂಗು ಬಾಯಿಗೆ ಒಂದು ಒಳ್ಳೆಯ ಬಟ್ಟೆಯನ್ನು ಬಿಗಿಯಾಗಿ ಸುತ್ತಿ ಅಟ್ಟದಿಂದ ಇಳಿಯುತ್ತಿದ್ದ. ಮರುಕ್ಷಣವೇ ಅವನ ಎದುರಿಗೆ ಸಾಕ್ಷಾತ್ ಶಿವನೇ ಪ್ರತ್ಯಕ್ಷನಾಗಿ ನಿಂತಿದ್ದ. ಅದನ್ನು ಕಂಡು ತನ್ನ ಕಣ್ಣುಗಳನ್ನೇ ಅವನು ನಂಬಲಿಲ್ಲ. ಆಮೇಲೆ ಸಾವರಿಸಿಕೊಂಡು, ಅಲ್ಲ ಪರಮಾತ್ಮನೇ, ನಾನು ಅಷ್ಟು ವರ್ಷ ನಿನ್ನನ್ನು ನಿಷ್ಠೆಯಿಂದ ಪೂಜಿಸಿದಾಗ ಒಂದು ದಿನವೂ ನನಗೆ ಕಾಣಿಸಿಕೊಳ್ಳಲಿಲ್ಲ. ಆದರೆ ಈಗ ನೀನು ಬೇಡವೇ ಬೇಡ ಅಂತ ವಿಷ್ಣುವನ್ನು ಪೂಜಿಸತೊಡಗಿದಾಗ ನೀನು ದಿಢೀರನೆ ಕಾಣಿಸಿಕೊಂಡಿದ್ದೀಯಾ, ಏನಪ್ಪ ನಿನ್ನ ಲೀಲೆ ಎಂದು ಕೇಳಿದಾಗ ಶಿವನು ನಕ್ಕು, ಭಕ್ತನೇ, ಇಷ್ಟು ದಿನ ನೀನು ನನ್ನನ್ನು ಒಂದು ನಿರ್ಜೀವ ವಸ್ತುವಿನ ಹಾಗೆ ನೋಡುತ್ತಾ ಪೂಜಿಸುತ್ತಿದ್ದಿ. ಆದರೆ ಇಂದು ನೀನು ನನಗೆ ತೊಂದರೆಯಾಗುತ್ತದೆ ಎಂದು ಯಾವಾಗ ನನ್ನ ಬಾಯಿ ಮೂಗು ಬಟ್ಟೆಯಿಂದ ಕಟ್ಟಿ ಆ ವಿಗ್ರಹದಲ್ಲಿ ನಾನು ಜೀವಂತವಾಗಿದ್ದೇನೆ ಎಂದು ನಂಬಿದೆಯೋ ಆ ಕ್ಷಣದಲ್ಲಿ ನಾನು ಸಂತೃಪ್ತನಾಗಿ ನಿನಗೆ ದರ್ಶನ ನೀಡಬೇಕಾಯಿತು ಎಂದ. ನಿನಗೆ ಕಾಣಿಸಿಕೊಂಡಿದ್ದೇನೆ, ನಿನ್ನ ಭಕ್ತಿಗೆ ಮೆಚ್ಚಿದೆ ಎಂದರು. ನೀನು ಯಾರಿಗೆ ಪೂಜಿಸಿದರೋ ಅದು ಕೊನೆಗೆ ಸೇರುವುದು ನೀನು ನಂಬಿದ ದೈವಕ್ಕೆ. ನಿನಗೆ ಸದಾ ಶುಭವಾಗಲಿ ಎಂದು ಆಶೀರ್ವದಿಸಿ ಅಂತರ್ಧಾನನಾದನು. ಆದ್ದರಿಂದ ಮಕ್ಕಳೇ ಅಥವಾ ಗುರುವರು ಯಾರೇ ಇರಲಿ, ನೀವು ಯಾವುದೇ ಕೆಲಸವನ್ನು ನಿಷ್ಕಲ್ಮಶದಿಂದ ಮಾಡಿದರೆ, ಶ್ರದ್ಧೆಯಿಂದ ಮಾಡಿದರೆ ನಿಮಗೆ ಜಯ ದೊರಕುವುದು. ಇದರಲ್ಲಿ ದೇವರು ಯಾವಾಗಲೂ ನಿಮ್ಮ ಜೊತೆ ಇದ್ದೇ ಇರುತ್ತಾನೆ, ಯಾವುದೇ ವಿಷಯ ಆಗಲಿ. ಧನ್ಯವಾದಗಳು ಸ್ನೇಹಿತರೆ.